One, two, three, four.
Hi friends, welcome back to SwathiPranika Vlogs and Lifestyle Kannada YouTube ಚಾನಲ್ಗೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ ಮಾಡೋದ್ರಿಂದಲೇ ನನ್ನ ವಿಡಿಯೋ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಾಗುತ್ತೆ. ಸೊ ಬೆಳಿಗ್ಗೆನೇ ನಾನಿಲ್ಲಿ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಸ್ ಯೂಶ್ವಲ್ ನನ್ನ ಸೋಂಪು, ಜೀರಿಗೆ, ಮೆಂತಿ, ಕಲ್ಸಕ್ಕರೆ, ಹೋಮ್ಗಳನ್ನು ಚೆನ್ನಾಗಿ ಕುದಿಸಿ ಅದನ್ನು ಒಂದು ಲೋಟ ಮಾಡಿಕೊಂಡು ಅದನ್ನು ಆರಾಮಾಗಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನನಗೋಸ್ಕರ ನಾನು ಟೈಮ್ ಕೊಟ್ಕೊಂಡು ಟಿ ವಿಯಲ್ಲಿ ಏನಾದರೂ ನೋಡ್ಕೊಳ್ತಾ, ಸಾಂಗ್ಸನ್ನು ನೋಡ್ಕೊಳ್ತಾ, ನನಗೆ ಮ್ಯೂಸಿಕ್ ಅಂದರೆ ತುಂಬಾ ಇಷ್ಟ. ಮ್ಯೂಸಿಕ್ನ ಪ್ಲೇ ಮಾಡಿಕೊಂಡು ಕೇಳಿಕೊಂಡು ಆರಾಮಾಗಿ ನನಗೋಸ್ಕರ ಬೆಳಗ್ಗೆ ಎದ್ದಿದ ತಕ್ಷಣ, ಯಾಕಂದರೆ ಫ್ರೆಶ್ ಆಗಿರಬೇಕು ಅವತ್ತಿನ ದಿನ ಎಲ್ಲ ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ನಮಗೆ ನಾವು ಪಾಸಿಟಿವ್ ಆಗಿ ಇಟ್ಕೋಬೇಕು ನಮ್ಮ ಮನಸ್ಸನ್ನು. ಸೊ ಅದನ್ನು ಪಾಸಿಟಿವ್ ಇಟ್ಕೊಳ್ಳೋ ಥರ ನಾವು ಮಾಡ್ಕೋಬೇಕಂತಂದರೆ ಬೆಳಗ್ಗೆ ನಮಗೋಸ್ಕರ ಪ್ರಶಾಂತವಾಗಿ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋದು it's very important. ನಾನು ಅದರಿಂದ ಬೆಳಗ್ಗೆ ಹೊತ್ತು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನನಗೋಸ್ಕರ ನಾನು ಟೈಮ್ ಕೊಟ್ಕೊಳ್ತೀನಿ. ಆರಾಮಾಗಿ ಕೂಲಾಗಿ ಒಂದು twenty minutes half an hour waste ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನನಗೋಸ್ಕರ ನಾನು ಟೈಮ್ ಕೊಟ್ಕೊಳ್ತೀನಿ ಸ್ವಲ್ಪ ಬೇಗ ಎದ್ದು. ಅದಾದಮೇಲೆ ಬೆಳಗಿನ ನನ್ನ ರೊಟೀನ್ಗಳನ್ನು ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹೋಮ್ ಮೇಕರ್ಸ್ಗೆ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಇದ್ದೇ ಇರುತ್ತೆ. ಬೆಳಗಿನ ಸಾಯಂಕಾಲ ಗಂಟ ಎಷ್ಟು ಮಾಡಿದ್ರೂ ಇರುತ್ತೆ. ಜೊತೆಯಲ್ಲಿ ಮಕ್ಕಳಿರೋ ಮನೆಯಲ್ಲಿ ಅದು ಅದರಲ್ಲೂ ಸ್ಕೂಲ್ಗೆ ಹೋಗುವಂಥ ಮಕ್ಕಳಿರೋದ್ರಲ್ಲಿ ಅವ್ರಿಗೆ ಲಂಚ್ ಬ್ಯಾಗು ಮತ್ತು ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡಿ ಅವ್ರಿಗೆ ರೆಡಿ ಮಾಡಿ, ಮತ್ತು ಅವ್ರು ಬಂದಾದಮೇಲೆ ಅವ್ರಿಗೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಸ್ನ್ಯಾಕ್ಸ್ ಏನಾದರೂ ತಿನ್ನೋ ಕೊಟ್ಟು ಆ್ಯಸ್ ಯೂಶುವಲ್ ನಡೀತಾನೆ ಇರುತ್ತೆ ರೊಟೀನ್ ಹೋಮ್ ಮೇಕರ್ಸ್ದು. ಬಟ್ ಅದ್ರ ಸೆಂಟ್ರಲ್ಲಿ ನಮಗೋಸ್ಕರ ನಾವು ಹೆಲ್ತ್, ನಮ್ಮ ಹೆಲ್ತನ್ನು ನಾವು ನೋಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟು. ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋದು ಇಂಪಾರ್ಟೆಂಟು. ಯಾವತ್ತಾದರೂ ಒಂದಿನ ನಾವು ಹಿಂದೆ ತಿರುಗಿ ನೋಡಿದಾಗ ನಮಗೋಸ್ಕರ ನಾವು ಏನು ಮಾಡ್ಕೊಂಡ್ವಿ ಅಂತ ನಾವು ಅಂದ್ಕೊಳ್ಳೋ ಹಾಗೆ ಇರಬಾರ್ದು. ಆ್ಯಸ್ ಯೂಶುವಲ್ ಮನೇನೂ ನೋಡ್ಕೊಳ್ತಾ, ಮಕ್ಕಳು ಹಸ್ಬೆಂಡು ನೋಡ್ಕೊಳ್ತಾ, ನಮ್ಮನ್ನು ನಾವು ಕೂಡ ನೋಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಚೆನ್ನಾಗಿದ್ರೇ ಹಸ್ಬೆಂಡ್ನ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗೋದು ಅನ್ನೋದು ನನ್ನ ಒಂದು ಇಂಟೆನ್ಷನ್, ಕರೆಕ್ಟ್ ಅಲ್ವಾ? ನಾವು ಚೆನ್ನಾಗಿದ್ದರೆ, ನಾವು ಆ್ಯಕ್ಟಿವ್ ಆಗಿ ಗಟ್ಟಿಯಾಗಿದ್ದರೆ ತಾನೇ ಹಸ್ಬೆಂಡು ಮಕ್ಕಳು ಸಂಸಾರ ಎಲ್ಲ ಚೆನ್ನಾಗಿರುತ್ತೆ. ನಾವು ವೀಕ್ ಆದರೆ ಅವ್ರು ಕೂಡ ವೀಕ್ ಆಗ್ತಾರೆ, ಯಾಕಂದರೆ ನಮ್ಮ ಸಂಸಾರ ಸ್ಟಾಪ್ ಆಗುತ್ತೆ ಅಲ್ಲಿಂದ. ಸೊ that's why ನಾನು ಫಸ್ಟ್ ಸ್ಟ್ರಾಂಗ್ ಆಗಿರ್ತೀನಿ, ಆಮೇಲೆ ಹಸ್ಬೆಂಡ್ನ ಮಕ್ಕಳನ್ನು ಕೂಡ ಸ್ಟ್ರಾಂಗಾಗಿ ಇಡ್ತೀನಿ. ಸೊ ನಾನಿಲ್ಲಿ ಮಾರ್ನಿಂಗ್ ಕಷಾಯ ಕುಡ್ದಾದ್ಮೇಲೆ ಸ್ವಲ್ಪ ಗ್ಯಾಪ್ ಬಿಡ್ತೀನಲ್ಲ, ಆ ಗ್ಯಾಪ್ ಅಷ್ಟರಲ್ಲಿ ನಾನಿಲ್ಲಿ ಪಲಾವ್ ಮಾಡ್ಕೊಳ್ಳೋಣ, ವೆಜಿಟೇಬಲ್ ಪಲಾವ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೈಟೇ ನಾನು ಪಲಾವ್ ಮಾಡೋಣ ಅಂತಂದ್ಬಿಟ್ಟು ಆಲ್ರೆಡಿ ಬೀನ್ಸ್ ಇತ್ತು, ನೂಕೋಲಿರಲಿಲ್ಲ, ಕ್ಯಾರೆಟ್ ಇರಲಿಲ್ಲ, ಅವೆರಡನ್ನ ತರಿಸಿ ಪುದೀನಾಲೆಲ್ಲ ಇತ್ತಲ್ಲ ಅದನ್ನೇ ಪಲಾವ್ ಥರ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪಲಾವ್ ಮಾಡಿ ಕೂಡ ತುಂಬ ದಿನ ಆಗಿತ್ತು. ಆ್ಯಕ್ಚುಲಿ ನಾನಿದನ್ನು ಶೇರ್ ಮಾಡ್ತಾ ಇರೋದು ನಿಮಗೆ ಸಂಡೇ ಲಾಗು. ಸಂಡೇ ಆಗಿರೋದ್ರಿಂದ ನಿಧಾನಕ್ಕೆ ಎದ್ದೊಳ್ತೀನಿ. ಅವತ್ತಿನ ದಿನ ಅಂತೂ ಸಂಡೇ ದಿನ ನಾನು ನಿಧಾನಕ್ಕೆ ಎದ್ದು ನನಗೆ ನಿದ್ದೆನೂ ಚೆನ್ನಾಗಾಗಿರುತ್ತೆ. ಅದಾದಮೇಲೆ ನನಗೋಸ್ಕರ ನಾನು ತುಂಬ ಟೈಮನ್ನು ಕೊಟ್ಕೊಳ್ತೀನಿ. ಸ್ಯಾಟರ್ಡೇ ಸಂಡೇ ಮಕ್ಕಳಿಗೆ ರಜೆ ಇರುತ್ತಲ್ಲ, ನನಗೂ ಟೈಮ್ ಕೊಟ್ಕೊಂಡು ನಾನು ಜೊತೆಗೆ ಅವ್ರಿಗೂ ಕೂಡ ಫ್ಯಾಮಿಲಿಗೂ ಕೂಡ ಟೈಮ್ ಕೊಡ್ತಾ ಇರ್ತೀನಿ. ಸಂಡೇ ಅಂದ್ರೇ ಎಲ್ಲರಿಗೂ ಖುಷಿ ಆಗುತ್ತೆ, ಯಾಕಂತಂದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಪ್ರತಿನಿತ್ಯ ದಿನದಲ್ಲಿ ನಾವು ಪ್ರತಿದಿನ ರೊಟೀನ್ ಮಾಮೂಲಿಯಾಗಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿರುತ್ತೆ. ಸೊ ರೆಸ್ಟ್ ತೊಗೊಳ್ಳೋದಾಗಿರಲಿ, ಒಟ್ನಲ್ಲಿ ಸಂಡೇ ಅಂತಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಥರ ಒಂದೊಂದು ವಿಷಯದಲ್ಲಿ ಎಲ್ಲರಿಗೂ ಖುಷಿ ಆಗುತ್ತೆ. ನಮಗಿನ್ನು ಔಟ್ಸೈಡ್ ಹೋಗೋಕ್ಕೆ ಖುಷಿ ಆಗುತ್ತೆ, ಯಾಕಂದರೆ ಮನೆಯಲ್ಲಿದ್ದು ಇದು ಹೋಗೋಕ್ಕೆ ಔಟ್ಸೈಡು ನಮಗೆ ಖುಷಿ ಆದರೆ, ಇನ್ನು ಕೆಲ್ಸಕ್ಕೆ ಹೋಗಿ ಬರೋರ್ಗೆ ಹೇಗೆ ಅಂತಂದರೆ ಮನೇಲಿರೋದಕ್ಕೆ ವೀಕ್ಲಿ ಎಲ್ಲ ಅವ್ರಿಗೆ ತುಂಬ ಕಷ್ಟ, ಸ್ಟ್ರೆಸ್ ಆಗಿರುತ್ತೆ. ಬಟ್ ವೀಕೆಂಡಲ್ಲಿ ಎಂಜಾಯ್ ಮಾಡ್ಬೋದು, ರೆಸ್ಟ್ ಮಾಡ್ಬೋದು, ಮನೇಲಿ ಇರ್ಬೋದು ಅಂತ ಅನಿಸುತ್ತೆ. ನಮಗೆ ಮನೇಲಿ ಇದ್ದು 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 ಒಂಥರ ಮೆಂಟಲಿ ಸ್ಟ್ರೆಸ್ ಆಗಿರುತ್ತೆ. ಆಚೆ ಕಡೆ ಹೋದರೆ ನೇಚರ್ ಎಂಜಾಯ್ ಎಂಜಾಯ್ ಮಾಡ್ಬೋದು ಅನ್ನೋದು ನಮ್ಮ ಇಂಟೆನ್ಷನ್ ಆಗಿರುತ್ತೆ. ಅಥವಾ ಒಬ್ಬೊಬ್ರಿಗೂ ಒಂದೊಂದು ಇಂಟೆನ್ಷನಲ್ಲಿ ಸಂಡೇ ಅಂದರೆ ಅಷ್ಟಿಷ್ಟ ಆಗುತ್ತೆ. ಇನ್ನು ಅದರಲ್ಲೂ ಸಂಡೇ ಸ್ಯಾಟರ್ಡೇ ಅಂತ ಈ ಎರಡೂ ದಿನವೂ ಕೂಡ ವೀಕ್ ಫುಲ್ಲು ದುಡಿತಾ ಇರೋರಿಗೆ, ಸಂಪಾದನೆ ಮಾಡ್ತಾ ಇರೋರಿಗೆ ಅಥವಾ ಸ್ಟ್ರೆಸ್ ಮಾಡ್ಕೊಂಡು ಕೆಲ್ಸಗಳಿಗೆ ಹೋಗೋರ್ಗಂತೂ ಹ್ಯಾಂಡ್ಸ್ ಆಫ್ ಅಂತಲೇ ಹೇಳ್ಬೋದು. ಕೆಲವರು ಎಲ್ಲರೂ ಕಾಯ್ತಾ ಇರೋದು ವೀಕೆಂಡ್ಗೋಸ್ಕರ. ಅದರಲ್ಲೂ ವೀಕೆಂಡಲ್ಲೂ ಕೆಲಸ ಮಾಡೋರ್ಗಂತೂ ನಿಜ ಅವ್ರಿಗೆ ಪ್ರೌಡ್ ಫೀಲ್ ಮಾಡಬೇಕು. ನಮ್ಗೆ ಯಾವಾಗಾದರೂ at least Saturday Sunday rest ಮಾಡ್ಬೋದಲ್ಲ ಅಂತ ಅನಿಸ್ತಾ ಇರುತ್ತೆ. ಬಟ್ ಅವರಂತೂ ವೀಕ್ಲಿ ಪೂರ್ತಿ ಅವರು ಸ್ಟ್ರೆಸ್ಸಲ್ಲೇ ಇರ್ತಾರೆ. ಅಂಥವ್ರ ಪಾಪ ನಿಜವಾಗ್ಲೂ ರೆಸ್ಪೆಕ್ಟ್ ಕೊಡಬೇಕಂಥವ್ರಿಗೆ. ಇನ್ನು ನಾನು ಇವತ್ತಿನ ಟಾಪಿಕ್ ಬಂದು ಮಾತಾಡ್ತಾ ಇರೋದು ಏನು ವಿಷಯ ಅಂತಂದರೆ savings. Savings is very important in our life. ಯಾಕಂತಂದರೆ ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆ ಮಾಡಿದ್ರು ಸೇವಿಂಗ್ಸ್ ಅನ್ನೋದು ಇರಲೇಬೇಕು. ಯಾಕಂದರೆ ಎಮರ್ಜೆನ್ಸಿಗೆ ಕೆಲವೊಂದು ಸಲ ಯಾವಾಗ ಯಾರಿಗೆ ಏನಾಗುತ್ತೆ ಅಂತ ಏನೂ ಹೇಳೋದಕ್ಕಾಗಲ್ಲ. ನಾವು ಎಷ್ಟೇ ದುಡಿದ್ರೂ ಕೂಡ ಅಷ್ಟೂ ಖರ್ಚು ಮಾಡಬಾರ್ದು ಅಂತ ಹೇಳ್ತೀನಿ. ಏನಂದರೆ ದುಡಿಯೋದು ಇಂಪಾರ್ಟೆಂಟು, ಎಂಜಾಯ್ ಮಾಡೋದು ಕೂಡ it's very important. But ಅದ್ರ ಜೊತೆಗೆ ನಾವು ಏನು ನಾವು ಒಂದು ಇಪ್ಪತ್ತು ರೂಪಾಯಿ ದುಡಿದ್ರೆ ಅದರಲ್ಲಿ ಇನ್ನು ಹದಿನೈದು ರೂಪಾಯಿ ಹೋದರೂ ಅಟ್ಲೀಸ್ಟ್ ಐದು ರೂಪಾಯಿ ಆದರೂ ಸೇವ್ ಮಾಡಬೇಕು, ಎಂಜಾಯ್ ಮಾಡಬೇಕು, ಸಂಪಾದನೆ ಕೂಡ ಮಾಡಬೇಕು, ಜೊತೆಗೆ ಸೇವಿಂಗ್ಸ್ ಇರಬೇಕು. ಯಾವಾಗ ಯಾರಿಗೆ ಏನಾಗುತ್ತೆ, ಎಮರ್ಜೆನ್ಸಿ ಏನು ಬರುತ್ತೆ ಅಂತ ಗೊತ್ತಾಗಲ್ಲ. ಅವಾಗ ಯಾರ ಹತ್ರನೂ ದುಡ್ಡು ಕೇಳೋ ಅವಶ್ಯಕತೆಯೇ ಇರೋದಿಲ್ಲ. ನಮ್ಮ ಹತ್ರ ಇದ್ದರೆ ಅದನ್ನ ಯೂಸ್ ಮಾಡ್ಕೊಬೋದು. ಇನ್ನೊಂದು ಏನಂತಂದರೆ ಬೇರೆಯವ್ರನ್ನ ಕೇಳೋಕ್ಕೂ ಇಷ್ಟ ಆಗಲ್ಲ. ಸ್ವಾಭಿಮಾನದಿಂದ ಬದುಕಬೇಕು ಅಂತ ಕೆಲವರು ಇರ್ತಾರೆ. ಕೆಲವ್ರು ಮಾತ್ರ ಅಲ್ಲ, ಎಲ್ಲರೂ ಸ್ವಾಭಿಮಾನದಿಂದ ಅವ್ರಾಗ ಅವರೇ ಯಾರ ಹತ್ರನೂ ಕೇಳಬಾರ್ದು ಅನ್ನೋ ಇಂಟೆನ್ಷನ್ ಇರೋರಿಗೆ ಈ ಸೇವಿಂಗ್ಸ್ ಅನ್ನೋದು ಯೂಸ್ ಆಗುತ್ತೆ. ಕೆಲವೊಂದು ಸಲ ಎಷ್ಟೇ ದುಡಿದ್ರು ಏನೇ ದುಡಿದ್ರು ನಾವು ನಾವು ಎಷ್ಟು ದುಡ್ದಿರ್ತೀವೋ ಅಷ್ಟು ಕಮಿಟ್ಮೆಂಟ್ ಇಟ್ಕೊಳ್ತೀವಿ. ಅದು ಮಾತ್ರ ಕರೆಕ್ಟ್. ನಮ್ಮ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯವರು ನಾವು ಎಷ್ಟು ದುಡ್ದಿರ್ತೀವೋ, ಒಂದು ಲಕ್ಷ ದುಡಿದ್ರು ಒಂದು ಲಕ್ಷದ ಕಮಿಟ್ಮೆಂಟ್ ಇರುತ್ತೆ, ಇಪ್ಪತ್ತು ಸಾವಿರ ದುಡಿಯೋರಿಗೆ ಇಪ್ಪತ್ತು ಸಾವಿರದ ಕಮಿಟ್ಮೆಂಟೇ ಇರುತ್ತೆ, ಒಂದೂವರೆ ಲಕ್ಷ ದುಡಿಯೋರ್ಗೂ ಒಂದೂವರೆ ಲಕ್ಷದ ಕಮಿಟ್ಮೆಂಟ್ ಕೂಡ ಇರುತ್ತೆ. ಸೊ ಇಷ್ಟು ಕಮಿಟ್ಮೆಂಟ್ಗಳೆಲ್ಲ ನಾವು ಮಾಡ್ಕೊಂಡ್ಬಿಟ್ಟಿರ್ತೀವಿ, ಸೇವಿಂಗ್ಸನ್ನು ಮಾಡೋದು ಮರ್ತೇ ಬಿಡ್ತೀವಿ. ಸೊ ಅವಾಗೇನಾಗುತ್ತೆ, ನಮ್ಮ ನಮ್ಮ ಒಂದು ಎಕ್ಸ್ಟ್ರಾ ನಾವು ಬಂದರೂ ಕೂಡ ಅಮೌಂಟು ಒಂದು ವೇಳೆ ನಮ್ಗೆ ಅದ್ರ ಆ ಮಂತಲ್ಲಿ ಎಕ್ಸ್ಟ್ರಾ ಅಮೌಂಟ್ ಬಂದರೂ ಕೂಡ ನಾವು ಟ್ರಿಪ್ಪು, ಬೇರೆ ಪ್ಲಾನಿಂಗು, ಮತ್ತೊಂದು ಏನೋ ಒಂದು ಮಾಡಿಬಿಟ್ಟು ಮುಗಿಸ್ಬಿಡ್ತೀವಿ. ಬಟ್ ಇನ್ನೇನಾದರೂ ಇಮರ್ಜೆನ್ಸಿ ಬಂದುಬಿಟ್ರೆ ಅವಾಗೇನಾಗುತ್ತೆ, ಬೇರೆಯವ್ರ ಹತ್ರ ಅಮೌಂಟ್ ಕೇಳಬೇಕಾಗತ್ತೆ ಅಥವಾ ಬೇರೆಯವ್ರ ಹತ್ರ ಕೇಳಿ ಇಲ್ಲ ಅಂತ ಅನ್ನಿಸ್ಕೊಬೇಕಾಗತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ ಫೇಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಕೆಲವರು ಇದ್ದರೂ ಇಲ್ಲ ಅಂತ ಹೇಳ್ತಾರೆ, ಕೆಲವ್ರಿಗೆ ಅವ್ರವ್ರ ಕಷ್ಟ ಅವ್ರವ್ರದ್ದೇ ಆಗಿರುತ್ತೆ. ಸೊ ನಾನು ಅದನ್ನೇ ಹೇಳ್ತಾ ಇಲ್ಲ. ಸೊ ನಮ್ಮ ಹತ್ರ ಸೇವಿಂಗ್ಸ್ ಅಂತ ಇರಬೇಕು. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ದುಡಿಯೋದೆಲ್ಲ ಎಷ್ಟು ಕಷ್ಟಪಟ್ಟದೇನಕ್ಕೆ, ಎಂಜಾಯ್ ಮಾಡೋದಕ್ಕೆ ತಾನೇ ದುಡಿಯೋದೆಲ್ಲ ಸೇವಿಂಗ್ಸ್ ಸೇವಿಂಗ್ಸ್ ಅಂತ ಇಡ್ತಾ ಇದ್ದರೆ ನಾವೆಲ್ಲಿ ಎಂಜಾಯ್ ಮಾಡೋಕ್ಕಾಗತ್ತೆ, ನಾವು ಎಂಜಾಯ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಅಂದ್ಕೊಳ್ತಾರೆ. ಸೊ ಅದು ತಪ್ಪು. ಎಂಜಾಯ್ ಮಾಡಿರಿ ಇಲ್ಲ ಅಂತ ಹೇಳ್ತಿಲ್ಲ. ನೀವು ನಿಮ್ಮ ಕಮಿಟ್ಮೆಂಟ್, ನಿಮ್ಮ ಸಂಬಳ ಎಷ್ಟಿದೆಯೋ, ನಿಮ್ಮ ಅಮೌಂಟ್ ಎಷ್ಟಿದೆಯೋ ಅದ್ರ ತಕ್ಕನಾಗಿ ಎಂಜಾಯ್ಮೆಂಟ್ ಮಾಡಿ, ಅದ್ರ ತಕ್ಕನಾಗಿ ಉಳಿಸಿ.
ಏನಂತಂದರೆ ಖರ್ಚು ಜಾಸ್ತಿ, ಆದಾಯ ಕಡಿಮೆ ಅನ್ನೋ ಥರ ಯಾವತ್ತೂ ಇಟ್ಕೊಳ್ಬಾರ್ದು. ನಮ್ಮ ಆದಾಯ ತಕ್ಕನಾಗಿ ನಮ್ಮ ಖರ್ಚು ಇಟ್ಕೋಬೇಕು. ಅದ್ರ ಜೊತೆಯಲ್ಲಿ ಸೇವಿಂಗ್ಸ್ ಅನ್ನೋದು it's very important. ಇನ್ನು ನಾನು ಹೇಳ್ತಾ ಇರೋದು ಏನಂತಂದರೆ, ಮಂತ್ಲಿ ಮಂತ್ಲಿ ಸ್ಯಾಲ್ರಿ ತೊಗೊಳೋರ್ಗಿಂತ ಹೆಚ್ಚಾಗಿ ಬಿಸ್ನೆಸ್ ಮಾಡ್ತಿರ್ತಾರೆ ನೋಡಿ, ಓನಾಗಿ ಬಿಸ್ನೆಸ್ ಮಾಡೋರು ಇಂಥವರೆಲ್ಲ ಏನು ಅಂತಂದರೆ ಒನ್ ಮಂತ್ ಪ್ರಾಫಿಟ್ ಚೆನ್ನಾಗಾಗತ್ತೆ. ಅಂದರೆ ಎಕ್ಸ್ಪೆಕ್ಟ್ ಮಾಡ್ದಿರೋದಕ್ಕಿಂತ ಜಾಸ್ತಿನೂ ಆಗ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಆಗ್ಬೋದು. ಅಂದರೆ ಕಮಿಟ್ಮೆಂಟ್ಗಿಂತ ಜಾಸ್ತಿ ಅಥವಾ ಕಮಿಟ್ಮೆಂಟ್ಗಿಂತ ಕಡಿಮೆನೂ ಆಗ್ಬೋದು. ಸೊ ಅವಾಗ ಸೇವಿಂಗ್ಸ್ ಅನ್ನೋಂಗಿದ್ರೆ ಲಾಸ್ಟ್ ಮಂತ್ ಪ್ರಾಫಿಟ್ ಇದ್ದರೂ ಈ ಮಂತ್ ಇಲ್ಲ ಅಂದರೂ ಕೂಡ ನಮಗೆ ರೀಕವರ್ ಆಗುತ್ತೆ ನೆಕ್ಸ್ಟ್ ಮಂತ್ಗೆ. ಬಿಡು, ಈ ಮಂತ್ ಚೆನ್ನಾಗಿ ಸ್ಯಾಲ್ ಅಂದರೆ ಅಮೌಂಟ್ ಆಗಿದೆ, ನೆಕ್ಸ್ಟ್ ಮಂತ್ ಕೂಡ ಅದೇ ಥರ ಆಗುತ್ತೆ ಅಂತಂದ್ಬಿಟ್ಟು, ಇಲ್ಲ ನೆಕ್ಸ್ಟ್ ಮಂತ್ ಏನಾದರೂ ಮಾಡೋಣ, ಈ ಟೈಮ್ಗೆ ಈ ಅಮೌಂಟ್ ಏನಾದರೂ ಒಂದು ಮಾಡಿಬಿಡೋಣ ಅಂತ ಅದು ಖಾಲಿ ಮಾಡಿ ಮುಗಿಸಿದ್ವಿ ಅಂದ್ಕೊಳ್ಳಿ, ನೆಕ್ಸ್ಟ್ ಮಂತ್ ಹೇಗಿರುತ್ತೆ ಏನಾಗುತ್ತೆ ಅಂತ ನಾವು ಹೇಳೋದಕ್ಕೆ ಆಗಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಕೆಲಸ ಕೂಡ ನಾವು ಹಾಗೇ ಏನಂತಂದರೆ ಅವ್ರಿಗೆ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ಆ್ಯಾವ್ರೇಜ್ ಕೂಡ ಆಗ್ಬೋದು, ಅದನ್ನು ಹೇಳೋಕ್ಕಾಗಲ್ಲ. ಅವರೇ ಓನಾಗಿ ಮಾಡ್ತಿರೋದ್ರಿಂದ ಅವರ ಪರಿಸ್ಥಿತಿ ಅನ್ನೋದು ಈ ಥರ ಇರುತ್ತೆ. ನಾವು ಕೂಡ ಮದುವೆ ಆದಮೇಲೆ ಎರಡು ವರ್ಷ ಎರಡು ವರ್ಷ ಏನು ಮೂರು ವರ್ಷದಲ್ಲಿ ತುಂಬ ಎಂಜಾಯ್ ಮಾಡಿಬಿಟ್ಟಿದ್ದೀವಿ, ತುಂಬ ದುಡ್ಡನ್ನು ಖರ್ಚು ಮಾಡಿದ್ದೀವಿ ಆ್ಯಂಡ್ ತುಂಬ ದುಡ್ಡನ್ನು ವೇಸ್ಟ್ ಮಾಡಿಬಿಟ್ಟಿದ್ದೀವಿ. ಹಂಗೆ ಬರ್ತಿತ್ತು ಅವ್ರಿಗೆ, ಅವಾಗ ಹಂಗೆ ವೇಸ್ಟ್ ಕೂಡ ಮಾಡಿಬಿಟ್ಟಿದ್ದೀವಿ. ನಮಗೆ ಗೊತ್ತಿರಲಿಲ್ಲ ಆವಾಗ. ನನಗೆ just nineteen years twenty years, ಅವ್ರಿಗೆ just twenty five years, twenty six twenty seven years. ಅವಾಗ ಅಷ್ಟಾಗಿ ಗೊತ್ತಾಗ್ತಿರ್ಲಿಲ್ಲ. ನಾವೇನು ದುಡ್ಡಿದೆ ಸ್ವಲ್ಪ ಎಂಜಾಯ್ ಮಾಡಬೇಕು, ಅಲ್ಲಿ ಇಲ್ಲಿ ಓಡಾಡಬೇಕು, ಹಸ್ಬೆಂಡ್ ಆ್ಯಂಡ್ ವೈಫ್ ಅನ್ನೋದೇ ನಮ್ಮ ಮೈಂಡಲ್ಲಿತ್ತು. ಈ ಪ್ರಪಂಚ ಎಲ್ಲ ನೋಡಬೇಕು ಅನ್ನೋದು ಏನೋ ಒಂಥರ ಅವಾಗ ಮೈಂಡ್ಸೆಟ್ ಆ ಥರ ಇರುತ್ತೆ ಸ್ಟಾರ್ಟಿಂಗಲ್ಲಿ. ನಾವಿವಾಗ ನಿಜವಾಗ್ಲೂ ಜವಾಬ್ದಾರಿ ಬರೋದಂದರೆ ನಮಗೆ ನಮಗೆ ಒಂದು ಮಕ್ಕಳು ಮಕ್ಕಳಾಗ್ತಾರಲ್ಲ, ಆವಾಗಲೇ ನಿಜವಾಗ್ಲೂ ಒಂದು ಜವಾಬ್ದಾರಿ ಬರೋದು ಅಂತಂದರೆ, ಏನಾದರೂ ಒಂದು ಕಷ್ಟನ ಫೇಸ್ ಮಾಡ್ತೀವಲ್ಲ ಆವಾಗಲೇ ನಿಜವಾದ ಜವಾಬ್ದಾರಿ ಅನ್ನೋದು ಬರೋದು. ಅಲ್ಲಿ ತನಕ ರಿಯಲ್ ಜವಾಬ್ದಾರಿ ಅನ್ನೋದು ಯಾರಿಗೂ ಬರೋದಿಲ್ಲ. ನಮ್ಮ ಲೈಫಲ್ಲಿ ಕೂಡ ನಾವು ಅದೇ ಥರ ಮಾಡಿದ್ವಿ. ನಮ್ಮ ಕಮಿಟ್ಮೆಂಟ್ಗೆ ಏನಿರುತ್ತೆ ಅಷ್ಟು ಮಾತ್ರ ಅಮೌಂಟ್ ಇಟ್ಕೊಳ್ಳೋದು, ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಫುಲ್ಲು ಎಂಜಾಯ್ ಮಾಡೋದು ಅಥವಾ ವೇಸ್ಟ್ ಖರ್ಚು ಮಾಡೋದು, ಈ ಮೊಬೈಲ್ ಫೋನ್ಸ್ಗೆ ಇದು ಮಾಡೋದು, ಸುಮಾರು ಒಂದು ವರ್ಷಕ್ಕೆ ಎರಡು ಮೂರು ಮೊಬೈಲ್ಸು ಈ ಥರ ಎಲ್ಲ ಬೇಜಾನ್ ವೇಸ್ಟ್ ಖರ್ಚು ಅದೆಲ್ಲ ಮಾಡ್ತಿದ್ವಿ. ಎಂಜಾಯ್ ಮಾಡ್ಬೇಕು ಅನ್ನೋದಷ್ಟೇ ನಮ್ಮ ಮೈಂಡಲ್ಲಿತ್ತು. ಅವಾಗ ಆದಮೇಲೆ ಒಂದು ದೊಡ್ಡ ಹೊಡೆತನೇ ಹೊಡೀತು. ಏನು ಅಂತಂದರೆ ನಮಗೆ ತುಂಬ ಹುಷಾರಿಲ್ದಂಗೆ ಆಗ್ಬಿಡ್ತು. ನಮಗೆ ಗೊತ್ತಿರಲ್ವಲ್ಲ ಆವಾಗ, ನಾವೇನಾದರೂ ಫೇಸ್ ಮಾಡಿದಾಗ ಮಾತ್ರ ಅಲ್ವಾ ಅರ್ಥ ಆಗೋದು. ಹುಷಾರಿಲ್ಲ ಅಂದರೆ ಯಾವ ರೇಂಜಿಗೆ ಅಂತಂದರೆ ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗೋಯ್ತು. ಬ್ಲಡ್ ಟೆಸ್ಟ್ ಅಂತೆ, ಅಥವಾ ಅರ್ಜೆಂಟಾಗಿ ಅಡ್ಮಿಷನ್ ಮಾಡ್ಕೋಬೇಕು ಹಾಸ್ಪಿಟಲ್ಗೆ ಅಂತ ಹೇಳಿದ್ದಾಗಲಿ, ಅಮೌಂಟ್ ಅಂತಂದ್ಬಿಟ್ಟು ಒಂದು ಫೋರ್ ಫೈವ್ ಡೇಸ್ಗೆ ಸಿಕ್ಕಾಪಟ್ಟೆ ಅಮೌಂಟ್ ಖರ್ಚಾಗೋದಾಗಲಿ, ಅಂದರೆ ಬೆಡ್ ಚಾರ್ಜು ಅದು ಇದು ಬ್ಲಡ್ ಟೆಸ್ಟು ಸುಮಾರು ಟೆಸ್ಟ್ಗಳು ಮಾಡಿಸೋದಾಗಲಿ, ಈ ಥರ ಎಲ್ಲ ಎಮರ್ಜೆನ್ಸಿ ಸಿಚುವೇಶನ್ ಬಂತು. ಅಂದರೆ ಹಸ್ಬೆಂಡು ಬೇರೆಯವ್ರನ್ನ ಕೇಳೋ ಸಿಚುವೇಶನ್ ಬಂತು. ಸೊ ಅಂದರೆ ಯಾರು ಕೊಡಲ್ಲ ಅಂತಲ್ಲ, ಬರ್ ಕೇಳೋ ಬೇರೆಯವ್ರನ್ನ ಕೇಳೋ ಸಿಚುವೇಶನು ಇದೆಲ್ಲ ಇರೋದಿಲ್ಲ. ಸೊ ಅದಕ್ಕೆ ಸೇವಿಂಗ್ಸ್ ಅನ್ನೋದಿದ್ದರೆ ನಿಜವಾಗ್ಲೂ ಕೂಡ ನಮಗೇನೇ ಎಮರ್ಜೆನ್ಸಿ ಬಂದರೂ ನಮಗಾಗಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೇ ಆಗಿರಲಿ, ಸಡನ್ನಾಗಿ ಏನಾದರೂ ಆದರೂ ಅಂದರೂ ನಮ್ಮ ನಮ್ಮ ಹತ್ರ ಸೇವಿಂಗ್ಸ್ ಇದ್ದರೆ ಅದು ಯೂಸ್ ಆಗುತ್ತೆ. ಅಥವಾ ಈ ಮಂತ್ ಏನೋ ನಮಗೆ ಹೇಗೋ ಪ್ರಾಫಿಟ್ ಬಂತು, ಚೆನ್ನಾಗಾಯಿತು ಅಂತಂದರೆ ನೆಕ್ಸ್ಟ್ ಮಂತ್ಗೆ ನಮ್ಮ ಹೇಗಿರುತ್ತೆ, ನಾವು ನಮ್ಮ ಬಿಸ್ನೆಸ್ ಆಗಿರಲಿ ನಮ್ಮ ಲೈಫ್ ಆಗಿರಲಿ ಹೇಗಿರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಆಗ ನಮಗೆ ಸೇವಿಂಗ್ಸ್ ಅನ್ನೋದಿದ್ದರೆ ನೆಕ್ಸ್ಟ್ ಮಂತ್ಗೆ ರೀಕವರ್ ಆಗುತ್ತೆ.
ಎಮರ್ಜೆನ್ಸಿ ಯಾರಿಗೇನ ಯಾವಾಗಾಗುತ್ತೆ ಅಂತ ಏನೂ ಹೇಳೋಕ್ಕಾಗಲ್ಲ. ಸೇವಿಂಗ್ಸ್ ಇದ್ದರೆ ತುಂಬ ಒಳ್ಳೆಯದು. ಈ ಸೇವಿಂಗ್ಸನ್ನು ಇಟ್ಕೊಳ್ಳೋದ್ರಿಂದ ಅಥವಾ ನಮಗೆ ಗೋಲ್ಡ್ ಮಾಡಿಸ್ಕೊಳ್ಬೋದು, ಅಥವಾ ನಮಗೇನಾದರೂ ಬೇರೆ ಕಡೆ ಏನಾದರೂ ಒಂದು ಒಳ್ಳೆ ಇನ್ವೆಸ್ಟ್ ಮಾಡಬೇಕಂದ್ರೆ ಲ್ಯಾಂಡ್ ನೋಡಿ, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂದರೆ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ಲ್ಯಾಂಡ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ಅದು ಯಾವತ್ತಿದ್ರೂ ಡಬಲ್ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಆ ಥರ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸುಮ್ಮನೆ ವೇಸ್ಟ್ ಖರ್ಚನ್ನು ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೀವಿ ನಾವಂತೂ. ಈಗ ಸದ್ಯಕ್ಕೆ ಒಂದು ಒಂದು ಎರಡು ವರ್ಷದಿಂದ, ಅದರಲ್ಲೂ ಸೀರಿಯಸ್ ಆಗಿ ಒಂದು ವರ್ಷದಿಂದ ಮಾತ್ರ ನಾವು ಯಾವುದಕ್ಕೆ ಯೂಸ್ ಮಾಡಬೇಕು, ಯಾವುದಕ್ಕೆ ಯೂಸ್ ಮಾಡಬಾರ್ದು ಅಮೌಂಟ್ ಅಮೌಂಟನ್ನು ಅಂತ ಗೊತ್ತಾಗಿದ್ದು. ಸೊ ಈಗ ನಮಗೆ ಅಷ್ಟಾಗಿ ಅಂದರೆ ನಾವು ಎಂಜಾಯ್ ಮಾಡ್ತೀವಿ, ನಾವು ಇಷ್ಟ ಕಷ್ಟಗಳೆಲ್ಲ ನೋಡ್ಕೊಳ್ತೀವಿ, ಇಷ್ಟಪಟ್ಟಿದ್ದೆಲ್ಲ ತೊಗೊಳ್ತೀವಿ, ಅಂದರೆ ತಿನ್ನೋದು ಇದೆಲ್ಲ ಕಾಮನ್ ಎಲ್ಲ ಮಾಡ್ತೀವಿ. ಬಟ್ ಅದಕ್ಕೆ ಎಕ್ಸ್ಟ್ರಾ ಬಂದಿದ್ದ ಅಮೌಂಟ್ ಏನು ಅಂತಂದರೆ, ಅಂದರೆ ಎಕ್ಸ್ಟ್ರಾ ಬಂದರೆ ಅದಕ್ಕೆ ಸೇವಿಂಗ್ಸ್ ಅನ್ನೋದು ಖಂಡಿತ ಮಾಡಬೇಕು. ನಮ್ದಿಗೆ ಏನಾಗಿದೆ ಅಂದರೆ ಕಮಿಟ್ಮೆಂಟ್ ಜಾಸ್ತಿ ಆಗಿಬಿಡುತ್ತೆ, ಆದಾಯ ಕಡಿಮೆ ಆಗಿಬಿಡುತ್ತೆ. ಸೊ ಅದರಿಂದ ನಮ್ಮ ಕಮಿಟ್ಮೆಂಟ್ಗೆ ಏನು ತಕ್ಕಿರುತ್ತೆ ಅದನ್ನು ಆದಾಯ ಮಾಡ್ಕೊಬೇಕು. ಇಲ್ಲ ಅಂತಂದರೆ ನಿಮಗೆ ಕಷ್ಟ ಆಗುತ್ತೆ ಸೇವಿಂಗ್ಸ್ ಇಲ್ಲ ಅಂತಂದರೆ. ಸೊ ಇಷ್ಟನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. ಇನ್ನು ನಾನಿಲ್ಲಿ ವಾಕಿಂಗ್ಗೆ ಹೊರಟಿದ್ದೀನಿ. ಈವ್ನಿಂಗ್ ಟೈಮು ವಾಕಿಂಗ್ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಸೊ ಈ ವಾಕಿಂಗ್ ಶೂಸು ತುಂಬ ಕಂಫರ್ಟೇಬಲಾಗಿ ಜಾಗಿಂಗ್ ಮಾಡೋದಕ್ಕಾಗಲಿ, ವಾಕ್ ಮಾಡೋದಕ್ಕಾಗಲಿ, ವಾಕಿಂಗ್ ಇದೆಲ್ಲದಕ್ಕೂ ಕಂಫರ್ಟೇಬಲ್ ಅಂತಲೇ ಅಂದ್ಕೊಳ್ತೀನಿ. ಸೊ ನಾನಂತೂ ತಪ್ಪದೆ ನಾಲ್ಕೂವರೆಗೆ ಹೊಂಟೋಗ್ಬಿಡ್ತೀನಿ. ಐದೂವರೆ ಆರು ಗಂಟೆ ಆಗುತ್ತೆ ಮನೆಗೆ ಬರೋಷ್ಟರಲ್ಲಿ. ಒಂದೂವರೆ ಕಿಲೋಮೀಟರ್ ರೌಂಡ್ಸ್ ಎಲ್ಲ ಹಾಕಿಬಿಟ್ಟು ಬರ್ತೀನಿ. ಇನ್ನು ನಾನು ಎಂಟು ತಿಂಗಳಿಂದ ಎಷ್ಟು ಅಮೌಂಟನ್ನು Save ಮಾಡಿ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ಇಲ್ಲಿ ನಾನು ತೋರಿಸ್ತೀನಿ. ಅದು ಹಸ್ಬೆಂಡ್ ಕೊಟ್ಟಿರೋ ಅಮೌಂಟೇ. ಸೊ ನಾನೆಲ್ಲ ಮಿಕ್ಕಿದ್ದು ನನಗೆ ಖರ್ಚೆಲ್ಲ ಮಾಡಿಕೊಂಡು ನನಗೆ ಬೇಕಿದ್ದೆಲ್ಲ ತೊಗೊಂಡು, ಇಷ್ಟ ಆಗಿದ್ದೆಲ್ಲ ತೊಗೊಂಡು, ಅದು ಮಿಕ್ಕಿದ ದುಡ್ಡು ನನ್ನನ್ನು Save ಮಾಡಿಟ್ಟಿದ್ದೆ. ಅದು ಏಯ್ಟ್ ಮಂತ್ಸಿಂದ Save ಮಾಡಿ ಇಟ್ಟಿದ್ದೆ. ಸೊ ಆ ದುಡ್ಡು ಎಷ್ಟಿದೆ ಅಂತ ಅಂದ್ಬಿಟ್ಟು ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಅದನ್ನು ಫುಲ್ ಆದಮೇಲೆ ತೋರಿಸೋಣ ಓಪನ್ ಮಾಡಿ ಅಂದ್ಕೊಂಡಿದ್ದೆ, ಬಟ್ ಅರ್ಧದಲ್ಲೇ ಓಪನ್ ಮಾಡಬೇಕಾಯಿತು. ಇನ್ನು ನಾನಿಲ್ಲಿ ಸರಿಯಾಗಿ ವಿಡಿಯೋನ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. That's why ನಾನು ಎಷ್ಟಾಗುತ್ತೋ ಅಷ್ಟನ್ನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ನೋಡಿ, ಆಲ್ರೆಡಿ ಉಂಡಿಯಲ್ಲಿ ತುಂಬೋಗಿತ್ತು. ನೆಕ್ಸ್ಟು ಉಂಡಿನೂ ತುಂಬೋದ ಮೇಲೆ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಈಗ ಈ ಸದ್ಯಕ್ಕೆ ಉಂಡಿ ತುಂಬಿದೆ, ಓಪನ್ ಮಾಡೋಣ, ನೋಡೋಣ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಇಷ್ಟು ಅಮೌಂಟನ್ನು ನಾನು Save ಮಾಡಿಟ್ಟಿದ್ದೆ. ಎಂಟು ಮ ಎಂಟು ತಿಂಗಳಿಂದ ಏಯ್ಟ್ ಮಂತ್ಸಿಂದ Save ಮಾಡಿಟ್ಟಿದ್ದೆ. ಸೊ ಅದನ್ನು ಹಸ್ಬೆಂಡು ಮತ್ತು ನನ್ನ ತಮ್ಮ, ಅಮ್ಮ ಮತ್ತು ನಾನು ಎಲ್ಲ ಕೌಂಟ್ ಮಾಡ್ತಾಯಿದ್ದೀವಿ, ಎಷ್ಟೆಷ್ಟಿದೆ ಏನೇನಿದೆ ಅಂತ ಅಂದ್ಬಿಟ್ಟು. ಸೊ ನನಗನ್ಸುತ್ತೆ ಅಷ್ಟಿಲ್ಲ, ನಾನೇನು ಅಷ್ಟು ಇದಾಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಅಮೌಂಟ್ ಇಷ್ಟು Save ಮಾಡಿದ್ದೀನ ಅಂತ ಶಾಕ್ ಆಯಿತು. ಅಂದರೆ ನನ್ನ ಇಷ್ಟ ಕಷ್ಟಗಳೆಲ್ಲ ನೋಡಿಕೊಂಡು, ನಾನು ಇಷ್ಟಪಟ್ಟಿದ್ದೆಲ್ಲ ತೊಗೊಂಡು ಅದಾದಮೇಲೆ ನಾನು ಇದು Save ಮಾಡಿಟ್ಟಿರೋ ಹಣ ಇಷ್ಟಿದೆಯಾ ಅಂತ. ಏನಿಲ್ಲ, ನಾನು ಫಿಫ್ಟಿ ರುಪೀಸಿಂದನೂ ಸ್ಟಾರ್ಟ್ ಮಾಡ್ಕೊಂಡು ಫಿಫ್ಟಿ ರುಪೀಸ್ ಮತ್ತು hundred rupees, two hundred, five ಹಂಡ್ರೆಡನ್ನು ನಾನು ಹಾಕಿಟ್ಟಿದ್ದೆ. ಆ ಫಿಫ್ಟಿ ರುಪೀಸ್ ತುಂಬ ಕಡಿಮೆ, ಫಿಫ್ಟಿ ರುಪೀಸ್ ಇದ್ದಿದ್ದು ಎರಡು ಮಾತ್ರ. ಇನ್ನು ಹಂಡ್ರೆಡು, ಇನ್ನು ಟೂ ಹಂಡ್ರೆಡು, ಫೈವ್ ಹಂಡ್ರೆಡ್ ಜಾಸ್ತಿ ನಾನು Save ಮಾಡಿ ಅಂದರೆ ಉಂಡಿಗೆ ಹಾಕಿ ಇಟ್ಟಿದ್ದೆ. ಸೊ ನಮ್ಮ ಹತ್ರ ಇದ್ದರೆ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಕೈಯಲ್ಲಾದರೆ ಇರೋಲ್ಲ, ಉಂಡಿಗೆ ಹಾಕ್ಬಿಟ್ರೆ ಅದು ಒಂದು ಕಡೆ ಸೇವಿಂಗ್ಸ್ ಅಂತ ಇರುತ್ತೆ ಮತ್ತು ಓಪನ್ ಕೂಡ ಮಾಡೋದಕ್ಕಾಗಲ್ಲ. ಆ ಥರ ಓಪನ್ ಮಾಡದಿರೋ ಉಂಡಿಯಲ್ಲಿ ಹಾಕಿಡೋದೇ ಇಂಪಾರ್ಟೆಂಟು. ಈಗ ನೋಡಿ, ಒಂದೇ ಸಲ ಹ್ಯೂಜ್ ಅಮೌಂಟು ನಮಗೆ ಹತ್ರ ಇದ್ದರೆ ಅದಕ್ಕೇನಾದರೂ ಒಳ್ಳೇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಗೋಲ್ಡ್ ತೊಗೊಳ್ಳೋದಾಗಿರಲಿ ಅಥವಾ ನಮ್ಮ ಕಷ್ಟಕ್ಕಾಗಲಿ ನಮ್ಮ ಕಮಿಟ್ಗೆ ಕಮಿಟ್ಮೆಂಟ್ಗಾಗಲಿ ಇರುತ್ತೆ. ಹಸ್ಬೆಂಡ್ ಒಂದೊಂದು ಸಲ ಅವ್ರು ಎಷ್ಟೇ ಏನೇ ಮಾಡಿದ್ರು ಕೂಡ ನನ್ನ ಸೇವಿಂಗ್ಸ್ ಅಮೌಂಟು ನನ್ನ ಹತ್ರ ಕೇಳ್ತಾರೆ, ನೀನು ಎಷ್ಟು ಸೇವ್ ಮಾಡಿದ್ಯಾ ಕೊಡು ಅಂತಂದ್ಬಿಟ್ಟು. ಅವಾಗ ಕೊಡ್ತೀನಿ, ನೀನು ಗ್ರೇಟ್ ಕಣೆ, ನಾನು ಇಷ್ಟೆಲ್ಲ ಸಂಪಾದನೆ ಮಾಡಿದ್ರೆ ನನ್ನ ಹತ್ರ ಕೆಲವೊಂದು ಸಲ ಒಂದು ರೂಪಾಯಿ ಕೂಡ ಕಸ ಅಂದರೆ ಸ್ವಲ್ಪ ನನಗೆ ಬೇಕಾಗಿದ್ದು ನಿನ್ನ ಹತ್ರನೇ ಕೇಳಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ that's why ಯಾಕಂತಂದರೆ ಹೇಳ್ತೀನಿ ಅಂತಂದರೆ ಎಲ್ಲ ಟೈಮು ಒಂದೇ ಥರ ಇರೋಲ್ಲ ನಮ್ಮ ಹತ್ರ. ಕೆಲವೊಂದು ಸಲ ಇಲ್ಲದೇನೂ ಹ ಇಲ್ಲದೇ ಇರೋ ಥರನೂ ಆಗುತ್ತೆ, ಕೆಲವೊಂದು ಸಲ ಇರುತ್ತೆ. ಸೊ ಅದರಿಂದ ಸೇವಿಂಗ್ಸ್ is most important ಅಂತ ನಾನು ಹೇಳ್ತೀನಿ. ಹಸ್ಬೆಂಡ್ ಒಂದು ಸಲ ನನ್ನೇ ಕೇಳ್ತಾರೆ ಎಷ್ಟು ಸೇವ್ ಮಾಡಿದ್ಯಾ ಅಂತ. ಒಂದೊಂದು ಸಲ ಅವರು ನಾನು ಕೇಳೋದೇ ಇಲ್ಲ, ನಾನೇ ಅರ್ಥ ಮಾಡಿಕೊಂಡು ಏನು ದುಡ್ಡು ಬೇಕಾ ಬಿಡು, ಇವಾಗ ನಾನು ಕೊಡ್ತೀನಿ ತಗೋ, ಆಮೇಲೆ ಬೇಕಾ ನಿನ್ಗೆ ಅಮೌಂಟ್ ಬಂದಮೇಲೆ ನಾನು ಕೊಟ್ಬಿಡು ಅಂತ ಹೇಳ್ತೀನಿ. ಸೊ ಆ ಥರ ನಾನು ಮಾಡ್ಕೊಳ್ತೀನಿ. ಇದ್ದಾಗ ಅಂದರೆ ಅವ್ರ ಹತ್ರ ಇಲ್ಲದಿದ್ದಾಗ ನನ್ನ ಹತ್ರ ಇರೋ ಅಮೌಂಟನ್ನು ಸೇವ್ ಮಾಡಿರೋ ಅಮೌಂಟನ್ನು ಕೊಡ್ತೀನಿ. ನಾನು ಏನೋ ಒಂದು ಆಸೆ ಇಟ್ಕೊಂಡಿರ್ತೀನಿ, ಒಂದು ತೊಗೊಬೇಕು ಅಂತಂದ್ಬಿಟ್ಟು ನಾನು ಕೊಟ್ಬಿಡ್ತೀನಿ. ಅವ್ರಿಗೇನಾದರೂ ಅಮೌಂಟ್ ಆದಾಗ ನನಗೇನದು ಏನು ಇಟ್ಕೊಂಡಿರ್ತೀನಲ್ಲ ಆಸೆ ಅದನ್ನು ಕೊಡಿಸ್ತಾರೆ. ಸೊ ನನಗೆ ಅವ್ರು ಏನು ಬೇಕು ಎಲ್ಲ ಕೊಡಿಸ್ತಾರೆ, ನಾನೇ ಸೇವ್ ಮಾಡಿ ತೊಗೊಬೇಕು ಅಂತ ಏನಿಲ್ಲ. ಆದರೆ ಸೇವ್ ಮಾಡಿಟ್ಟಿದ್ರೆ ನನಗೋ ಅಥವಾ ಹಸ್ಬೆಂಡ್ಗೋ ಮಗಳಿಗೋ ಯಾರಿಗೋ ಒಬ್ರಿಗೆ ಯೂಸ್ ಆಗುತ್ತೆ. ಕೆಲವೊಂದು ಸಲ ಅಮೌಂಟು ಶಾರ್ಟೇಜ್ ಆದಾಗ, ಕೆಲವೊಂದು ಕಮಿಟ್ಮೆಂಟ್ಗೆ ಏನಾದರೂ ಬಿಸ್ನೆಸ್ ಡಲ್ ಆದಾಗ ಅಥವಾ ಎಮರ್ಜೆನ್ಸಿ ಬೇಕು ಅಂತ ಅನ್ನಿಸ್ದಾಗ ನಮ್ಮ ಹತ್ರ ಇರುತ್ತೆ, ಯೂಸ್ ಮಾಡ್ಕೊಬೋದು ಅಂತ ನಾನು ಸೇವ್ ಮಾಡಿ ಇಟ್ಟಿರ್ತೀನಿ. ಹಸ್ಬೆಂಡ್ ಏನು ಬೇಕೋ ಎಲ್ಲ ಕೊಡಿಸ್ತಾರೆ. ಬಟ್ ನಾನೇನಾದರೂ ಗೋಲ್ಡ್ ಪರ್ಚೇಸ್ಗೆ ಆಗಲಿ ಏನಾದರೂ ನಾನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದು, ನನ್ನ ಹತ್ರ ಅಮೌಂಟ್ ಜಾಸ್ತಿ ಇದ್ದಾಗ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಅದಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಒಂದು ಒಳ್ಳೆ ಕಾ ಕೆಲಸಕ್ಕೆ ಯೂಸ್ ಮಾಡೋಣ ಅಂತ ಅಂದ್ಕೊತೀನಿ, ಅದಕ್ಕೆ ಯೂಸ್ ಮಾಡ್ತೀನಿ. ಸೊ ಎಷ್ಟಾಗಿದೆ ಅಂತಂದರೆ ನಾನು ಕೋ ಕೂಡಿಟ್ಟ ಹಣ ಬಂದುಬಿಟ್ಟು ನೋಡಿ, ಇಲ್ಲೆಲ್ಲ ಟೂ ಹಂಡ್ರೆಡ್ ನೋಟ್ಸು ಇಟ್ಕೊಂಡಿದ್ದಾರೆ ಅಮ್ಮ, ಮತ್ತು ಹಂಡ್ರೆಡ್ ರುಪೀಸ್ ನೋಟ್ಸ್ ನಾನು ಇಟ್ಕೊಂಡಿದ್ದೀನಿ, ಫೈವ್ ಹಂಡ್ರೆಡು ಹಸ್ಬೆಂಡ್ ಇಟ್ಕೊಂಡಿದ್ದಾರೆ. ಎಲ್ಲ ಕೌಂಟ್ ಮಾಡಿ ಆದಮೇಲೆ ಮೂವತ್ತೆರಡು ಸಾವಿರದ ಏಳ್ನೂರು ರೂಪಾಯಿ ನಾನು ಸೇವಿಂಗ್ಸ್ ಮಾಡಿ ಇಟ್ಟಿದ್ದಿದ್ದು ಎಂಟು ತಿಂಗಳಿಂದ. ಹಸ್ಬೆಂಡ್ ಕೂಡ ಶಾಕ್ ಆದರು, ಇಷ್ಟೊಂದು ಅಮೌಂಟು ಸೇವ್ ಮಾಡಿಟ್ಟಿದ್ಯಾ, ನನಗೆ ಗೊತ್ತಿಲ್ಲ, ನಾನೇನೋ ಒಂದು ಒಂದು ಹತ್ತು ಸಾವಿರದ ಮೇಲೆ ಇರ್ಬೋದು ಅಂತ ಅಂದ್ಕೊಂಡಿದ್ದೆ ಅಂತ ಅಂದರು ಅವರು. ಆ್ಯಕ್ಚುಲಿ ಅವ್ರಿಗೂ ಗೊತ್ತಿತ್ತು. ಅವರಿದ್ದಾಗ ಅಂದರೆ ಅವ್ರ ಹತ್ರನೂ ಕೇಳಿ ಇಸ್ಕೊಂಡು ಹಾಕಿದ್ದೀನಿ, ನನ್ನ ಹತ್ರ ಇರೋದು ರಿಮೈನಿಂಗ್ ಹಾಕಿದ್ದೀನಿ. ಸೊ ಇಷ್ಟೊಂದೆಲ್ಲ ಇರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನೋಡಿ ಇಷ್ಟು ಅಮೌಂಟ್ ಅವ್ರ ಕೈಯಲ್ಲಿದೆ ಇವಾಗ. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗಲ್ಲ, ಹೋಮ್ ಮೇಕರ್, ಮನೇಲಿ ಇದ್ಕೊಂಡೇ ಇಷ್ಟು ಅಮೌಂಟನ್ನು ಸೇವ್ ಮಾಡಿದ್ದೀನಿ ಅಂದರೆ ಗ್ರೇಟ್ ಅಂತಲೇ ಅಂದ್ಕೊಳ್ತೀನಿ. ಉಳಿಸಿ ಉಳಿಸಿ ಸೇವ್ ಮಾಡೋದು. ಸೊ ಇನ್ನು ಕೆಲ್ಸಕ್ಕೆ ಹೋಗೋರು ಇದಕ್ಕಿಂತ ಜಾಸ್ತಿನೇ ಉಳಿಸ್ಬೋದು. ಇದು ಎಂಟು ತಿಂಗಳಿಗೆ, ಬಟ್ ಕೆಲ್ಸಕ್ಕೆ ಹೋಗೋರು ಮಂತ್ಲಿ ಇಷ್ಟಂತ ಎತ್ತಿಟ್ಬಿಟ್ರೆ ನೀವು ನಿಜವಾಗ್ಲೂ savings amount huge huge amount ಥರ ಅದು ಕೆಲಸಕ್ಕೆ ಬರುತ್ತೆ. ನೋಡಿ ಇಷ್ಟು ಅಮೌಂಟ್ ಇವಾಗ ನಮ್ಮ ಕೈಯಲ್ಲಿ ನೋಡ್ತಿದ್ರೆ ಎಷ್ಟು ಅಂದರೆ ನಾನು ಉಳಿಸಿದ್ದು, ನಾನೇನು ಸಂಪಾದನೆ ಮಾಡಿ ಉಳಿಸಿಲ್ಲ, ಬಟ್ ನಾನು ಅಮೌಂಟ್ ಇಷ್ಟು ಸೇವ್ ಮಾಡಿದ್ದೀನಿ ಅಂತ ಒಂದು ಪ್ರೌಡ್ ಫೀಲ್ ಆಗ್ತಿದೆ. ಅಂದರೆ ಇದು ಯಾವುದು ಕೂಡ ನಾನು ನನ್ನ ಸ್ವಂತ ದುಡ್ಡಂತೂ ಅಲ್ಲ, ಸಂಪಾದನೆ ಮಾಡಿರೋ ದುಡ್ಡಂತೂ ಅಲ್ಲ, ಇದೆಲ್ಲನೂ ಕೂಡ ಹಸ್ಬೆಂಡ್ ದುಡ್ಡೇ. ಅದಾದರೂ ಕೂಡ ನನಗೆ ಒಂದಿಷ್ಟು ಅಮೌಂಟ್ ಆದರೂ ನಾನು ಸೇವ್ ಮಾಡಿ ಇಟ್ಟಿದ್ದೀನಿ. ಅದೇ thirty thousand thirty two thousand ಅದೇನು ಮಾಮೂಲಿ ವಿಷಯ ಅಲ್ಲ ಅಲ್ವಾ, ಅದೇನು ಕಡಿಮೆ ಅಮೌಂಟ್ ಅಲ್ಲ. ಮನೇಲಿರೋರಿಗೆ, ನಮಗೆ ದುಡಿಯೋರ್ಗಾದರೆ ಅದು ಜಾಸ್ತಿನೇ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಇದ್ಕೊಂಡು ಇರೋದ್ರಲ್ಲಿ ಸೇವ್ ಮಾಡ್ಕೊಳ್ಳೋದಂದರೆ ನನಗೆ ಅಮೌಂಟು ನಿಜವಾಗ್ಲೂ ತುಂಬ ಖುಷಿ ಆಯಿತು. ಬಟ್ ನನ್ನ ಟಾರ್ಗೆಟ್ ಇದ್ದಿದ್ದು ಒಂದು ಫಿಫ್ಟಿ ರೀಚ್ ಮಾಡಬೇಕು ಅಂತ ಅಂದ್ಬಿಟ್ಟು, ಬಟ್ ಸದ್ಯಕ್ಕೆ ಇರಲಿ ಅಂತ ಅಂದ್ಬಿಟ್ಟು ನಾನು ಉಂಡಿನ ಓಪನ್ ಮಾಡಿದೆ. ಬಟ್ ನೆಕ್ಸ್ಟ್ ಟೈಮಿಂದ ನಾನು ಎರಡು ಉಂಡಿನೂ ತುಂಬಿದ ಮೇಲೇ ಓಪನ್ ಮಾಡ್ತೀನಿ. ಸೊ ನೀವು ಕೂಡ ಇದೇ ಟ್ರಿಕ್ಕನ್ನು ಯೂಸ್ ಮಾಡಿದ್ರೆ ಏನಾದರೂ ಕಷ್ಟಕ್ಕಾಗಲಿ ಅಥವಾ ನಿಮಗೆ ಗೋಲ್ಡ್ ಪರ್ಚೇಸ್ಗಾಗಲಿ, ನಿಮ್ಮ ಪರ್ಪಸ್, ನಿಮ್ಮ ನೀಡ್ಸ್ಗಾಗಿರಲಿ ಅದು ಖಂಡಿತ ಹೆಲ್ಪ್ ಆಗುತ್ತೆ, ಸಹಾಯ ಆಗೇ ಆಗುತ್ತೆ. ಈ ಥರ ಟ್ರಿಕ್ಕನ್ನು ಯೂಸ್ ಮಾಡೇ ಮಾಡಿ. ಓಪನ್ ಮಾಡುವಂಥ ಉಂಡಿ ಅಂತೂ ತೊಗೊಂಡ್ಬೇಡಿ. ಯಾವಾಗಾದ್ರೂ ನಮ್ಗೆ ಬೇಕು ಅನಿಸಿದಾಗ ಕೀ ತೆಗೆದ್ಬಿಟ್ಟು ತೊಗೊಂಡ್ಬಿಡ್ತೀವಿ. ಓಪನ್ ಮಾಡದೇ ಇರೋದಿದ್ದರೆ ನಾವು ಓಪನ್ ಮಾಡೋದೇ ಇಲ್ಲ. ನೋಡಿ, ಇಷ್ಟು ಅಮೌಂಟ್ ಮೂವತ್ತೆರಡು ಸಾವಿರದ ಏಳ್ನೂರು ರೂಪಾಯಿ ನನ್ನ ಕೈ ಸೇರಿದೆ. ತುಂಬ ಖುಷಿ ಆಗ್ತಿದೆ. ಅದೇ ದಯವಿಟ್ಟು ಯಾರು ಏನು ಅನ್ಕೋಬೇಡಿ, ಇದು ತೋರಿಸ್ಕೋಬೇಕು ಅಂತ ಮಾಡಿರೋ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಇದು ಜಸ್ಟ್ ನಾನು ಈ ಥರ ಸೇವಿಂಗ್ ಮಾಡಿದ್ದೀನಿ. ಇದು ಒಳ್ಳೆ ಕಂಟೆಂಟ್ ಕೊಡೋಣ ಯೂಟ್ಯೂಬ್ಗೆ ಅಂತ ಒಂದು ಕಡೆ ಆದರೆ ಇದು ಒಂದು ಒಳ್ಳೆ ವಿಷಯ ಸೇವಿಂಗ್ಸ್ ಅನ್ನೋದು. ನೀವು ಕೂಡ ಸೇವಿಂಗ್ಸ್ ಲೈಫಲ್ಲಿ ರೂಢಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನನಗೆ ಈ ಥರ ಸೇವಿಂಗ್ಸ್ ಎಲ್ಲ ಇಂಟ್ರೆಸ್ಟ್ ಇದೆ, ಬಟ್ ಅಷ್ಟಾಗಿ ಮಾಡ್ತಿರಲಿಲ್ಲ. ಬಟ್ ನಾನು ಕೂಡ ಒಬ್ಬರನ್ನ ನೋಡಿ ಕಲ್ತಿದ್ದು. ನಾನೇನು ನಾನು ಒಬ್ಬಳೇ ನಾನೇ ಓನಾಗಿ ಕಲ್ತ್ಕೊಂಬಂದಿದ್ದು ಅಂತ ಇಲ್ಲ. ನಮ್ಮ ಫ್ಯಾಮಿಲಿಲಿ ನಮ್ಮ ಅಮ್ಮ ಅವರು, ನಮ್ಮ ಅಜ್ಜಿಯವರು ಹೇಗೆ ಸೇವ್ ಮಾಡ್ತಿದ್ರು, ಮತ್ತು ನಮ್ಮ ಅತ್ತೆ ಮಾವ ಹೇಗೆ ಸೇವ್ ಮಾಡ್ತಿದ್ರು, ಅದನ್ನೆಲ್ಲ ನೋಡಿ ನಾನು ಕಲ್ತಿರೋದೆ, ಒಬ್ಬರ ಹತ್ರ ಕಲ್ತಿರೋದೆ. ನೀವು ಕೂಡ ನಿಮ್ಗೆ ಇದು ಒಳ್ಳೇದಾಗುತ್ತೆ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ವಿಡಿಯೋನ ಶೇರ್ ಮಾಡಿದ್ದೀನಿ. ಆಮೇಲೆ ತೋರಿಸ್ಕೊಳ್ತಾರೆ ಹಾಗೆ ಹೇಗೆ ಅಂತ, ನಾವೇನಷ್ಟು ದುಡ್ಡಿರೋರೇನಲ್ಲ, ಜಸ್ಟ್ ನಾನು ಸೇವಿಂಗ್ಸ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಆಮೇಲೆ ದುಡ್ಡೆಲ್ಲ ತೋರಿಸ್ಕೊಳ್ತಾ ಇದ್ದೀನಿ ಅಂತೆಲ್ಲ ಅಂದ್ಕೋಬೇಡಿ. ಇದು ಒಂದು ಒಳ್ಳೆ ಕಂಟೆಂಟ್ಗೋಸ್ಕರ ಮತ್ತು ಒಳ್ಳೆ ಯೂಸ್ಫುಲ್ ನಿಮಗೆ ಯೂಸ್ ಆಗುತ್ತೆ ಅನ್ನೋದ್ರಿಂದ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಾನೇನಿದು ನನ್ನ ಸ್ವಂತ ದುಡ್ಡೇನಲ್ಲ, ಹಸ್ಬೆಂಡ್ ದುಡ್ದಿರೋ ದುಡ್ಡೇ ನಾನು ಸೇವ್ ಮಾಡಿರೋದು. ಅವ್ರು ಕೊಟ್ಟಿರೋದ್ರಲ್ಲಿ thirty two thousand seven hundred, ಅದು ಎಂಟು ತಿಂಗಳಿಗೇನೆ, ಎಂಟು ತಿಂಗಳಿಗೆ ಜಾಸ್ತಿನೇ ಟೈಮ್ ತೊಗೊಂಡಿದ್ದೀನಿ, ಯಾಕಂದರೆ ಮಿಕ್ಕಿರೋದ್ರಲ್ಲಿ ನಾವು ಕೂಡಿಟ್ಟಿರೋದು, ಅದರಿಂದ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬೇಡಾಗಂತೂ ಯಾರೂ ಏನು ಅಂದ್ಕೊಬೇಡಿ. ಒಂದು ಒಳ್ಳೆ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿತ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Do subscribe. Bye, take care.